ಸ್ನೇಹಿತರೆ ನಮಸ್ಕಾರ. ನಾನು ಈಗಾಗಲೇ ಒಂದು real wealth for you ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿದ್ದೀನಿ. ಈ ಚಾನಲ್ನ ಉದ್ದೇಶ ಬಂದ್ಬಿಟ್ಟು ಯಾರು ತಮ್ಮ ಜಮೀನುಗಳನ್ನು ಮಾರಾಟ ಮಾಡ್ತಾರೆ ಮತ್ತು ಯಾರು ಜಮೀನುಗಳನ್ನು ಕೊಡಬೇಕು ಅಂತಿದ್ದಾರೆ ಅವ್ರ ನಡುವೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕು ಅನ್ನೋದು ಈ ಒಂದು ಚಾನಲ್ನ ಬಹು ಮುಖ್ಯವಾದ ಉದ್ದೇಶ ಆಗಿದೆ. ಸ್ನೇಹಿತರೆ ಸ್ನೇಹಿತರೆ ನಾವು ಭಾಳಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಅಂದರೆ ಶೇರ್ ಮಾರ್ಕೆಟು, ಇನ್ಸೂರೆನ್ಸು, ಹಾಗೆಯೇ ಫಿಕ್ಸ್ಡ್ ಡೆಪಾಸಿಟ್ಸು, ಹೀಗೆ ಭಾಳಷ್ಟು ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಆದರೆ ಅದೆಲ್ಲದಕ್ಕಿಂತ ವೈಸ್ ಡಿಸಿಷನ್ ಅಂದರೆ ನನ್ನ ಪ್ರಕಾರ ಈ ಭೂಮಿ ಮೇಲೆ ಬಂಡವಾಳ ಆಗ್ತಕ್ಕಂಥದ್ದು. ಯಾಕೆ ಅಂದರೆ ಈ ಭೂಮಿ ಮೇಲೆ ಜನಸಂಖ್ಯೆ ಜಾಸ್ತಿ ಆಗ್ತದೆ, ಆದರೆ ಭೂಮಿ ಯಾವತ್ತೂ ದೊಡ್ಡದಾಗಲ್ಲ. ಸೊ ಹಾಗಾಗಿ ಇವತ್ತಲ್ಲ ನಾಳೆ ನಾವು ಭೂಮಿ ಮೇಲೆ ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅದು ನಮಗೊಂದು ಒಳ್ಳೆ ರಿಟರ್ನ್ಸನ್ನು ತಂದು ಕೊಡುತ್ತೆ. ಆಮೇಲೆ ಸೇಫ್ ಇನ್ವೆಸ್ಟ್ಮೆಂಟ್ ಕೂಡ. ಯಾಕೆ ಅಂತಂದರೆ ಇದು ಯಾರು ಕಿತ್ಕೊಂಡು ಹೋಗ್ಲಿಕ್ಕೆ ಬರಲ್ಲ. ಸೊ ನಮಗೆ ನಾಳೆ ಶೇರ್ ಮಾರ್ಕೆಟು ಡೌನ್ ಆಯಿತು ಅಥವಾ ಡೆಪಾಸಿಟಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಕಡಿಮೆ ಆಯಿತು, ಈ ರೀತಿ ಯಾವುದೇ ಆದಂಥ ಒಂದಿಷ್ಟು ಸಮಸ್ಯೆಗಳು ಈ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಅಂದರೆ ಹೊಲ ಜಮೀನು ನಿವೇಶನಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಮ್ಗೆ ಆ ಥರದ ಸಮಸ್ಯೆಗಳು ಉದ್ಭವ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಇದೊಂದು ವೈಸ್ ಡಿಸಿಷನ್ ಅಂತ ನಾನಾದರೂ ಹೇಳ್ತೀನಿ ಸ್ನೇಹಿತರೆ. ಈಗ ಇತ್ತೀಚೆಗಿನ ದಿನಗಳಲ್ಲಿ ಅಂದರೆ ಕರೋನಾ ನಂತರ ಏನು ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ವರ್ಷಗಳ ಕರೋನಾವನ್ನ ಕರೋನಾದಿಂದ ಆದ ನಂತರ ಬಹಳಷ್ಟು ಜನ ಅಂದರೆ ಪಟ್ಟಣದಲ್ಲಿ ಇರ್ತಕ್ಕಂಥವ್ರು, ಒಳ್ಳೊಳ್ಳೆ ಆದಾಯದ ಮೂಲಗಳನ್ನು ಹೊಂದಿರತಕ್ಕಂಥವ್ರು ಈಗ ಹಳ್ಳಿಗಳಿಗೆ ಬಂದ್ಬಿಟ್ಟು ಜಮೀನನ್ನು ಖರೀದಿ ಮಾಡ್ತಕ್ಕಂಥದ್ರಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರ್ತಾ ಇದ್ದಾರೆ. ಅದೇ ರೀತಿ ಹಳ್ಳಿಗಳಲ್ಲಿ ಈಗ ಉತ್ತಮ ಬೆಲೆ ಸಿಗ್ತಾ ಇದೆ ಅನ್ನೋ ಕಾರಣಕ್ಕೆ, ಯಾಕೆಂದ್ರೆ ಹಿಂದೆಲ್ಲ ನಮಗೆ ಸಾವಿರ ಲೆಕ್ಕದಲ್ಲಿ ಜಮೀನು ಖರೀದಿ ಮಾಡ್ಬೋದಿತ್ತು, ಆದರೆ ಇವತ್ತು ಲಕ್ಷ ರೂಪಾಯಿ ಬೆಲೆ ಬಾಳ್ತಾ ಇದೆ. ಒಂದು ಎಕರೆ ಜಮೀನು ನನಗೆ ಇತ್ತೀಚೆಗೆ ಗೊತ್ತಿರೋ ಪ್ರಕಾರ ಒಂದು ಎಕರೆ ಜಮೀನು ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಬೆಲೆಗೆ ಮಾರಾಟ ಆಗ್ತಾ ಇದೆ. ಹಾಗಾಗಿ ಜಮೀನು ಮಾರಾಟ ಮಾಡುವವರ ಸಂಖ್ಯೆ ಕೂಡ ಅಧಿಕವಾಗಿದೆ. ಸೊ ಹಾಗಾಗಿ ಬಿಟ್ಟು ನೀವು ಪಟ್ಟಣದ ಜನತೆ ಇಲ್ಲಿ ಬಂದು ಒಂದಿಷ್ಟು ದುಡ್ಡು ಇರ್ತಕ್ಕಂಥವ್ರು ಹಳ್ಳಿಗಳಿಗೆ ಬಂದ್ಬಿಟ್ಟು ಇಲ್ಲಿ ಜಮೀನನ್ನು ಖರೀದಿ ಮಾಡಿ ಒಂದು ಮನೆಯನ್ನು ಕಟ್ಕೊಂಡು ಪುಟ್ಟದಾಗಿ ಈ ವೀಕೆಂಡ್ಸಲ್ಲಿ ಅಥವಾ ರಜ ಮಕ್ಕಳಿಗೆ ರಜೆ ಇದ್ದಂಥ ಸಂದರ್ಭ ಇಲ್ಲಿ ಬಂದ್ಬಿಟ್ಟು ಒಂದಿಷ್ಟು ನೆಮ್ಮದಿಯಾಗಿ ಜೀವನವನ್ನು ಕಳಿಬೋದು, ಸಮಯವನ್ನು ಕಳಿಬೋದು ಅನ್ನೋ ಉದ್ದೇಶದಿಂದ ಬಹಳಷ್ಟು ಜನ ಕೃಷಿ ಜಮೀನುಗಳನ್ನು ಇಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ಆದರೆ ಸಮಸ್ಯೆ ಎಲ್ಲಿದೆಯಪ್ಪ ಅಂತಂದ್ರೆ ಜಮೀನು ಮಾರಾಟ ಮಾಡೋರು ಯಾರು, ಜಮೀನು ಕೊಳ್ಳುವವರು ಯಾರು, ಇವರಿಬ್ಬರಿಗೂ ಒಂದು ಲಿಂಕ್ ಆಗ್ತಾ ಇಲ್ಲ. ಅಂದ್ರೆ ಈಗ ಹಳ್ಳಿಯಲ್ಲಿ ಯಾರೋ ಜಮೀನು ಮಾರಾಟ ಮಾಡಕ್ಕಿದ್ದಾರೆ, ಆದ್ರೆ ಬೆಂಗಳೂರಲ್ಲಿ ಯಾರೋ ಜಮೀನು ತಗೊಳ್ಳಿಕ್ಕಿದ್ದಾರೆ, ಆದ್ರೆ ಯಾರು ಮಾರಾಟ ಮಾಡ್ತಾರೆ ಅಂತ ಕೊಳ್ಳುವವನಿಗೆ ಗೊತ್ತಿಲ್ಲ, ಕೊಳ್ಳುವವನಿಗೆ ಯಾರು ತಗೊಂಡ್ ಮಾರಾಟ ಮಾಡೋನಿಗೆ ಯಾರು ತಗೊಂತಾರೆ ಅಂತ ಗೊತ್ತಾಗ್ತಿಲ್ಲ. ಸೊ ಇದ್ರ ಮಧ್ಯೆ ಒಂದಿಷ್ಟು ಜನ ಬ್ರೋಕರ್ಸ್ಗಳು, ಅಂದ್ರೆ ಏನು ಮಧ್ಯವರ್ತಿಗಳು ಅಂತೀವಿ, ಅವರು ಇದರ ಲಾಭವನ್ನು ಪಡ್ಕೊಂಡು ಇಷ್ಟು ಪರ್ಸೆಂಟು ಕಮಿಷನ್ ಅಂತ ಮಾತಾಡ್ಕೊಂಡು ಜಮೀನುಗಳನ್ನ ಮಾರಾಟ ಮಾಡಿಸ್ತಾ ಇದ್ದಾರೆ. ಸೊ ಇದೊಂದು ತಪ್ಪಬೇಕು, ಅಂದರೆ ಈ ಮಧ್ಯವರ್ತಿಗಳ ಹಾವಳಿ ತಪ್ಪಬೇಕು, ಮಾರಾಟಗಾರರ ಮತ್ತೆ ಕೊಳ್ಳುವವರ ನಡುವೆ ನೇರ ವ್ಯವಹಾರ ಏರ್ಪಡಬೇಕು ಅನ್ನೋ ಕಾರಣಕ್ಕೆ ನಾನು ಈ ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿದ್ದೀನಿ. ಸೊ ಸ್ನೇಹಿತರೆ, ಈ ಚಾನಲ್ನಲ್ಲಿ ನಾನು ಹಳ್ಳಿಗಳಲ್ಲಿ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಿಯರೆಸ್ಟ್ ಟೌನ್ ನಿಯರೆಸ್ಟ್ ಇರ್ಬೋದು, ಎಲ್ಲಿ ಇರ್ಬೋದು, ಯಾವುದೋ ಒಂದು ಒಳ್ಳೆಯ ಜಮೀನು ಇರ್ತದೆ ಮಾರಾಟಕ್ಕೆ, ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗಾಗಲೇ ಹೇಳ್ದಂಗೆ ಇದೊಂದು ಭೂಮಿ ಮೇಲೆ ಬಂಡವಾಳ ಹಾಕ್ತಕ್ಕಂಥದ್ದು ಒಂದು ಬುದ್ಧಿವಂತರ ಲಕ್ಷಣ ಕೂಡ. ಆದರೆ ಒಂದು ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ ನಾವು ಒಂದಿಷ್ಟು ಎಚ್ಚರಿಕೆಯನ್ನು ಕೂಡ ಅನುಸರಿಸಬೇಕಾಗತ್ತೆ. ಏನಪ್ಪಾ ಅಂತಂದ್ರೆ, ನಾವು ಈಗ ಯಾವುದೊಂದು ಜಮೀನನ್ನ ನೋಡ್ತೀವಿ, ಮೊದಲು ಆ ಜಾಗಕ್ಕೆ ಆ ಸ್ಪಾಟಿಗೆ ಹೋಗಿ ಜಮೀನನ್ನ ನೋಡಬೇಕು. ಅನಂತರ ಅಲ್ಲಿರ್ತಕ್ಕಂಥ ಪಾಣಿಯನ್ನ ತಗೋಬೇಕು. ಪಾಣಿಗೂ ಅಲ್ಲಿರ್ತಕ್ಕಂಥ ಜಮೀನಿನ ವಿಸ್ತೀರ್ಣಕ್ಕೂ ಹೊಂದಾಣಿಕೆ ಆಗ್ತಾ ಇದೆಯಾ ಅಂತ ನಾವು ಪರಿಶೀಲನೆ ಮಾಡ್ಕೋಬೇಕು. ಅದಾದ ನಂತರ ಆ ಆ ಜಮೀನಿಗೆ ಒಂದು ಮುಖ್ಯ ರಸ್ತೆ ಇದೆಯಾ, ಅಂದ್ರೆ ಒಂದು ಕಾರ್ ಓಡಾಡುವಷ್ಟು, ಒಂದು ಟ್ರ್ಯಾಕ್ಟರ್ ಓಡಾಡುವಷ್ಟು ಮುಖ್ಯ ರಸ್ತೆ ಇದೆಯಾ, ಇದ್ರೆ ಅದು ಆ ರಸ್ತೆ ನಕಾಶೆಯಲ್ಲಿ ಅಂದ್ರೆ ಸರ್ಕಾರದ ನಕಾಶೆ ಅಂತ ಏನು ಕರಿತೀವಿ ಅದರಲ್ಲಿ ನಮೂದಾಗಿದೆಯಾ ಅಂತಕ್ಕಂಥದ್ದು ಅನ್ನೋದನ್ನು ಕೂಡ ನಾವು ಪರಿಶೀಲನೆ ಮಾಡ್ಕೋಬೇಕು ಸ್ನೇಹಿತರೆ. ಅದಾದ ಮೇಲೆ ನಾವೊಂದು ಇ ಸಿಯನ್ನು ತಗೋಬೇಕು. ಅರೌಂಡ್ ಒಂದು ತರ್ಟಿ ಇಯರ್ಸ್ ಇ ಸಿಯನ್ನು ತಗೊಂಡ್ರೆ ನಮಗೆ ಆ ಜಮೀನಿನಲ್ಲಿ ಮೇಲೆ ಯಾವ್ದಾರ ಟ್ರಾನ್ಸಾಕ್ಷನ್ ಅಂದ್ರೆ ಹಿಂದೆ ಮಾರಾಟ ಮಾಡಿದಾರೆ ಯಾರು, ಕೊಂಡವ್ರು ಯಾರು, ಈ ರೀತಿ ಏನಾದ್ರು ಟ್ರಾನ್ಸಾಕ್ಷನ್ ನಡೆದಿದ್ರೆ ಅದು ಇ ಸಿಯಲ್ಲಿ ನಮೂದಾಗಿರುತ್ತೆ. ಸೊ ಹಾಗಾಗಿ ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲ ಒಂದು ಇ ಸಿಯನ್ನು ತಗೊಂಡು ಆತನಿಗೆ ಈಗ ಯಾರು ನಮಗೆ ಜಮೀನನ್ನ ಮಾರಾಟ ಮಾಡ್ತಾರೆ ಆತನಿಗೆ ಆ ಜಮೀನು ಹೇಗೆ ಬಂತು, ಪಿತ್ರಾರ್ಜಿತವಾಗಿ ಬಂತ ಅಥವಾ ಆತ ಕೊಂಡ್ಕಂಡ ಅಥವಾ ಸರ್ಕಾರದಿಂದ ಮಂಜೂರಾದ ಜಮೀನ ಅದು ಅನ್ನೋದನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಕೋಬೇಕು. ಅದಾದ ನಂತರ ಸ್ನೇಹಿತರೆ, ಅವನು ಮಾರಾಟ ಮಾಡತಕ್ಕಂಥ ವ್ಯಕ್ತಿ ಆ, ಒಂದೊಂದು ಒಮ್ಮೊಮ್ಮೆ ಸುಳ್ಳು ಹೇಳಿ ನಾನು ಒಬ್ಬನೇ ಮಗ, ನನಗೆ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಇಲ್ಲ ಅಂತ ಹೇಳಿಬಿಟ್ಟು ವಂಶವೃಕ್ಷ ಮಾಡಿಸಿ ನಮಗೆ ಜಮೀನನ್ನು ಮಾರಾಟ ಮಾಡೋ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಬಗ್ಗೆ ಕೂಡ ನಾವು ಕೂಲಂಕುಷ ತಿಳ್ಕೋಬೇಕು. ಯಾಕೆಂದ್ರೆ ಅವರ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಾದರೂ ಮೇಜರ್ ಇದ್ರೆ ನಾವು ಜಮೀನು ಕೊಂಡ ನಂತರ ಅವರು ನಮಗೆ ನ್ಯಾಯಾಲಯದ ಮೆಟ್ಟಿನ ಮೇ ಕೋರ್ಟ್ ಮೆಟ್ಲು ಇರ್ಬೋದು. ಸೊ ಅದರಿಂದ ನಮಗೆ ಸ್ವಲ್ಪ ಸಮಸ್ಯೆ ಉದ್ಭವ ಆಗುತ್ತೆ. ಇದಾದ ನಂತರ ಸ್ನೇಹಿತರೆ, ಇಷ್ಟೆಲ್ಲ ದಾಖಲೆಗಳ ಪರಿಶೀಲನೆ ಮಾಡಿದ ಮೇಲೂ ಕೂಡ ನೀವು ಇದು ಬೆಟರ್ ಅಂದರೆ ಒಂದು ಲೀಗಲ್ ಅಡ್ವೈಸ್ ತಗೊಳ್ಳೋವಂಥದ್ದು. ನಿಮ್ಗೆ ಯಾರಾದ್ರೂ ಗೊತ್ತಿರ್ತಕ್ಕಂಥ ಒಬ್ಬ ಅಡ್ವೊಕೇಟು ಅಥವಾ ಈ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಅಂದರೆ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ವೆಂಡರ್ಸ್ ಅಂತ ಇರ್ತಾರೆ, ಅವ್ರದ್ದು ಯಾರಾದ್ರೂ ಒಬ್ಬರದ್ರ ಅಡ್ವೈಸ್ ತಗೊಳ್ಳೋದು ಒಳ್ಳೆಯದು. ಅವ್ರ ಅಡ್ವೈಸ್ ನಂತರವೇ ನೀವು ಅವರಿಗೆ ಅಡ್ವಾನ್ಸ್ ಕೊಡೋ ಅಂಥದ್ದು ಅಥವಾ ಪೇಮೆಂಟ್ ಮಾಡೋ ಅಂಥದ್ದನ್ನು ಮಾಡಬೇಕು. ಇದಾದ ನಂತರ ಸ್ನೇಹಿತರೆ, ನೀವು ಜಮೀನನ್ನು ಏನು ಅಡ್ವಾನ್ಸ್ ಪೇಮೆಂಟ್ ಮಾಡ್ತೀವಿ ಆವಾಗಲೇ ಆ ಜಮೀನಿಗೆ ಒಂದು ಫೆನ್ಸಿಂಗ್ ಮಾಡಬೇಕು.
ಯಾಕೆಂದ್ರೆ ಆತ ಮಾರಾಟ ಮಾಡಿ ಹೋದ್ಮೇಲೆ ನೀವು ಫೆನ್ಸಿಂಗ್ ಮಾಡ್ಲಿಕ್ಕೆ ಹೋದ್ರೆ ಅಕ್ಕಪಕ್ಕ ಜಮೀನಿನ ಇಲ್ಲಿಗೆ ಬರಲ್ಲ, ಅಲ್ಲಿಗೆ ಬರಲ್ಲ ಜಮೀನು ಅಂತೇಳಿ ನಿಮಗೆ ತೊಂದರೆ ಮಾಡೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ನೀವು ಓನರು ಏನು ನಿಮಗೆ ಮಾರಾಟ ಮಾಡೋ ವ್ಯಕ್ತಿ ಇರ್ತಾನೆ, ಅವನ ಎದುರಿಗೇನೆ ರಿಜಿಸ್ಟ್ರೇಷನ್ ಆಗಕ್ಕೆ ಮುಂಚೆನೆ, ನೋಡಪ್ಪ ನನಗೊಂದು ಫೆನ್ಸಿಂಗ್ ಮಾಡಿಸ್ಕೊಟ್ಬಿಡು, ಅದ್ರ ವೆಚ್ಚವನ್ನು ನಾನು ಭರಿಸ್ತೇನೆ, ನೀನು ಫೆನ್ಸಿಂಗ್ ಮಾಡಿಕೊಡು ಅಂತೇಳಿ ಒಂದು ಫೆನ್ಸಿಂಗ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬುದ್ಧಿವಂತ ಲಕ್ಷಣ ಕೂಡ. ಹಾಗಾಗಿ ನಿಮಗೆ ರಿಜಿಸ್ಟ್ರೇಷನ್ ಆಗಕ್ಕೆ ಮುಂಚೆನೆ ಒಂದು ಬೌಂಡ್ರಿ ಫಿಕ್ಸ್ ಆಗಿಬಿಡ್ತದೆ, ನಿಮ್ಮ ಜಮೀನಿನ ಬೌಂಡ್ರಿ ಫಿಕ್ಸ್ ಆಗ್ತದೆ. ಸೊ ಹಾಗಾಗಿ ಇಷ್ಟು ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಪಾಲನೆ ಮಾಡಿದ ನಂತರವೇ ಜಮೀನನ್ನು ಖರೀದಿ ಮಾಡಬೇಕು. ಯಾಕೆ ಅಂದರೆ ಜಮೀನು ಎಷ್ಟು ಸೇಫ್ ಅಂಡ್ ಹೈ ರಿಟರ್ನ್ಸ್ ಕೊಡ್ತದೆ ಅಂತ ನಾನು ಹೇಳ್ತೀನಿ, ಅಷ್ಟೇ ದಾಖಲೆಗಳಲ್ಲಿ ಏನಾದರೂ ವೇರಿಯೇಷನ್ ಇದ್ದರೆ ನಿಮ್ಗೆ ಅಷ್ಟೇ ತೊಂದರೆ ಆಗೋ ಸಾಧ್ಯತೆಗಳಿರ್ತದೆ. ಹಾಗಂತ ಹೆದರ್ಕೊಳ್ಳೋದು ಬೇಕಿಲ್ಲ. ಕಾನೂನು ಪ್ರಕಾರ ನೀವು ಜಮೀನನ್ನು ತಗೊಂಡು ನಿಮ್ಮ ಹೆಸರಿಗೆ ನೋಂದಣಿ ಮಾಡಿಸ್ಕೊಂಡಿದ್ದೆ ಆದರೆ ನಿಮಗೆ ಯಾವ ತೊಂದರೆನೂ ಆಗಲ್ಲ. ನಿಮಗೆ ಒಂದು ನಾಳೆ ದಿವಸ ಆ ಜಮೀನಲ್ಲಿ ಬಂದು ಮನೆ ಕಟ್ಕೊಂಡು ವಾಸ ಮಾಡ್ಲಿಕ್ಕಾದ್ರೂ ಆಗುತ್ತೆ, ಅಥವಾ ಈ ಕೆಲವು ವರ್ಷಗಳ ನಂತರ ಆ ಜಮೀನನ್ನ ಮತ್ತೆ ಎರಡು ಪಟ್ಟಿಗೋ ಮೂರು ಪಟ್ಟು ನಾವೇನು ಬಂಡವಾಳ ಹಾಕಿದ್ವಿ ಆ ಬಂಡವಾಳದ ಎರಡು ಅಥವಾ ಮೂರು ಪಟ್ಟಿಗೆ ಆ ಜಮೀನನ್ನ ನಾವು ಮಾರಾಟ ಮಾಡ್ಬೋದಾಗಿದೆ. ಇದರಿಂದ ನಿಮ್ಗೆ ಹೆಚ್ಚು ಲಾಭ ಕೂಡ ದೊರೆಯುತ್ತದೆ. ಯಾಕೆಂದ್ರೆ ಈ ಕೆಲವು ವರ್ಷಗಳ ಹಿಂದೆ, ಒಂದು ನಾಲ್ಕೈದು ವರ್ಷಗಳ ಹಿಂದೆ ಆ ಐದು ಲಕ್ಷ ಆರು ಲಕ್ಷ ಎಕರೆಗಿದ್ದ ಜಮೀನು ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಎಕರೆ ಆಗಿಬಿಟ್ಟಿದೆ. ಅಂದ್ರೆ ಒಂದು ಎಕರೆ ಜಮೀನಿನ ಬೆಲೆ ಹಳ್ಳಿಗಳಲ್ಲಿ ಇಪ್ಪತ್ತು ಲಕ್ಷವನ್ನು ದಾಟ್ತಾ ಇದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇದ್ರ ಬೆಲೆ ಐವತ್ತು ಲಕ್ಷ ತಲುಪಿದ್ರು ಅಚ್ಚರಿ ಇಲ್ಲ. ಹಾಗಾಗಿ ಇದೊಂದು ಒಳ್ಳೆ ಗುಡ್ ಇನ್ವೆಸ್ಟ್ಮೆಂಟ್ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ನನ್ನ ಚಾನಲ್ನ ನೀವು ಗಮನಿಸ್ತಾ ಹೋಗಿ. ನಿಮಗೆ ಎಲ್ಲೆಲ್ಲಿ ಹಳ್ಳಿಯಲ್ಲಿ ಒಳ್ಳೊಳ್ಳೆ ನಿಮಗೆ ಜಮೀನುಗಳು ಮಾರಾಟಕ್ಕಿರ್ತದೆ, ಅದ್ರ ಬಗ್ಗೆ ನಾವು ನಮ್ಮ ಚಾನಲ್ನಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ನೀವು ನೇರವಾಗಿ ಸೆಲ್ಲರ್ ಅಂದ್ರೆ ಯಾರು ಮಾರಾಟ ಮಾಡೋರಿದ್ದಾರೆ ಅವ್ರನ್ನ ನೇರವಾಗಿ ಭೇಟಿ ಮಾಡಿ ಅವ್ರ ಜೊತೆ ವ್ಯವಹಾರವನ್ನು ಮಾಡ್ಕೊಂಡು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೀವು ಆ ಜಮೀನನ್ನು ಖರೀದಿ ಮಾಡ್ಬೋದಾಗಿರ್ತದೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆ ಅಂದರೆ ನಾವು ವಿಡಿಯೋ ಮಾಡಿ ಯಾವುದಾದ್ರೂ ಒಂದು ಜಮೀನು ಬಗ್ಗೆ ವಿಡಿಯೋ ಮಾಡಿ ಹಾಕಿದಾಗ ಅದು ನಿಮಗೆ ನೋಟಿಫಿಕೇಶನ್ ಬರ್ತದೆ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಆಗ ನೀವು ಅದನ್ನು ನೋಡ್ಬೋದು. ನಿಮಗೆ ಹತ್ತಿರ ಅಥವಾ ಆಸಕ್ತಿ ಅನಿಸಿದರೆ ಆ ಜಮೀನಿನ ಭೇಟಿ ಕೊಟ್ಟು ಆ ಜಮೀನನ್ನು ನೀವು ಖರೀದಿ ಮಾಡೋಕ್ಕೆ ಇದು ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾನು ನಮ್ಮಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ, ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.